தேருचित्रமலம் ஓம் சிவா தேருचित्रமலம் குருவே சரணம் ಗುರುವೇ ಶರಣಂತ್ೇಳಿದ್ರೆ ಸಾಕು ಕನ್ನಡದಲ್ಲಿ ಹೇಳ್ತೇನೆ ಮತ್ತೆ ಇಂಗ್ಲೀಷಲ್ಲಿ ಹೇಳಿ ಅವರಿಗೆಲ್ಲ ಇಂಗ್ಲಿಷ್ನ ಅವರಿಗೆ ಮತ್ತಾಯ್ತಲ್ವಾ ಗುರುವೇ ಶರಣ ಅಂತೇಳಿ ಯಾರೋ ಒಬ್ಬನ ಅಂತರಾತ್ಮದಲ್ಲಿ ಬರ್ತದೋ ಅವನಿಗೆ ಸನ್ಮಾರ್ಗದ ದಾರಿಯನ್ನು ಹಿಂಬಾಲಿಸಲಿಕ್ಕೆ ತುಂಬ ಸುಲಭ ಈ ಸನ್ಮಾರ್ಗ ವೃತ್ತ ಯಾಕೆ ಬೇಕಾಗೆ ಮಾಡುದು ಯುತಿಯನ್ನು ವಿಶೇಷ ಸನ್ಮಾರ್ಗ ವೃತ್ತ ಆರಂಭ ಅಲ್ವಾ ಹಾ ಸನ್ಮಾರ್ಗ ವೃತ್ತಕ್ಕೆ ಅದೆಷ್ಟೋ ಭಕ್ತರು ಬಂದಿದ್ದಾರೆ ಈಗ ಇಲ್ಲಿರುವ ಭಕ್ತರ ಹತ್ರ ಹೇಳುವುದು ಪುನಃ ಎಲ್ಲ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ಗುರುವಿನ ಕೈಯಿಂದ ಒಂದು ಮಾಲೆ ಸಿಗ್ತದೆ ರುದ್ರಾಕ್ಷಿ ಮಣಿ ಸಿಗ್ತದೆ ಗುರು ಮಾಲೆ ಸಿಗ್ತದೆ ಅಂತ ಹೇಳಿದರೆ ಅದಕ್ಕೆ ಜನ್ಮ ಜನ್ಮದ ಪುಣ್ಯರು ಬೇಕು ಇದಕ್ಕೆ ಜ್ಞಾನದಲ್ಲಿ ಬಂದಂಥ ವಿಚಾರ ಎಲ್ಲರಿಗೆ ಸಿಗುವುದಿಲ್ಲ ಅದನ್ನೇ ಭದ್ರವಾಗಿ ಇಟ್ಟುಕೊಂಡ್ರೆ ಸಾಕು ಮನೆಯಲ್ಲಿ ಒಂದು ವರ್ಷ ಮಾಲೆ ಧಾರಣೆ ಮಾಡಿ ಆ ರುದ್ರಾಕ್ಷಿಯನ್ನು ಬೇಕಾದರೆ ಹಾಗೆ ಕಂಟಿನ್ಯೂ ಮಾಡ್ಬೋದು ಆ ಒಂದರೊಟ್ಟಿಗೊಂದು ಒಂದು ರೊಟ್ಟಿಗೊಂದು ಒಂದು ಸೇರಿಸಿಕೊಳ್ತಾ ಹೋಗ್ಬೋದು ಇಲ್ಲಿ ಮನೆಯಲ್ಲಿ ಇಡಬೋದು ಅದು ನಿಮಗೆ ಎಲ್ಲದಕ್ಕೂ ರಕ್ಷ ಕವಚವಾಗ್ತದೆ ಅದು ಜನ್ಮಕ್ಕೆ ಸಂಬಂಧಪಟ್ಟ ವಿಚಾರ ಸಲ್ ಮಾರ್ಗ ಅಂತ ಹೇಳಿದರೆ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ ಯಾವುದೋ ದೇಶದಿಂದ ಬಂದು ಇಲ್ಲಿ ಕೂತಿದ್ದಾರೆ ಅಂತ ಹೇಳಿದರೆ ಈ ದಿನಕ್ಕೆ ಬಂದು ಮುಟ್ಟಬೇಕು ಅಂತ ಹೇಳಿದರೆ ಈ ದಿನಕ್ಕೆ ಅವರು ಇಲ್ಲಿ ಬಂದು ಮುಟ್ಟಬೇಕು ಅಂತ ಹೇಳಿದರೆ ಅದಕ್ಕೆ ಜನ್ಮ ಜನ್ಮ ಸಂಬಂಧ ಅಂತ ಹೇಳಿದಲ್ವಾ ನಮಗೂ ಒಂದು ರುದ್ರಾಕ್ಷಿ ಕೊಡಿ ನಾವು ಸಹ ಇಟ್ಟುಕೊಳ್ತೇವೆ ಹಾಗಾದರೆ ರುದ್ರಾಕ್ಷಿ ಕೊಟ್ಟವರು ಒತ್ತರಷ್ಟು ಪುಣ್ಯ ಇರಬೇಕು ಗುರುಗಳೇ ಇದೆಲ್ಲ ಭಕ್ತರಿಗಳಿಗೆ ಕೊಡಿ ಈ ರುದ್ರಾಕ್ಷಿ ನಮ್ಮ ಮನೆಯಲ್ಲೇ ಆಗ್ತಾ ಉಂಟು ರುದ್ರಾಕ್ಷಿ ಏನಿದ್ರು ಈ ರುದ್ರಾಕ್ಷಿ ಎಲ್ಲಿ ಬರುವ ಭಕ್ತರಿಗೆ ನಿಮ್ಮ ಕೈಯಿಂದ ಒಂದು ವರದಾನವಾಗಿ ಹೋಗಲಿ ಅಂತೇಳಿ ಮಾಡಿದ ಪ್ರಾರ್ಥನೆ ಅವರು ರುದ್ರಾಕ್ಷಿ ಕೊಡುವಾಗ ಆ ಪ್ರಾರ್ಥನೆ ಇವತ್ತು ಎಲ್ಲಿಗೆಲ್ಲ ಹೋಗ್ತಾ ಉಂಟು ಅಂತ ಹೇಳೋದು ಹಾಗೆ ಕೊಡುವ ಭಕ್ತ ಅರ್ಥ ಆಯ್ತಾ ಸೇವೆ ಮಾಡುವ ಶಿಷ್ಯ ಇಬ್ಬರು ಸರಿ ಇದ್ರೆ ಉಂಟಲ್ವಾ ಪ್ರಪಂಚದಾದ್ಯಂತ ಹೋಗ್ತದೆ ವಿಚಾರ ಏನು ಬೇಡ ಗುರುಗಿ ಸನ್ಮಾರ್ಗದಲ್ಲಿ ಹೋಗು ಅದು ಮಾಡು ಇದು ಮಾಡು ಅಂತ ಹೇಳುವ ಅವಶ್ಯಕತೆ ಇಲ್ಲ ನಿನ್ನ ಇನ್ನ ಕರ್ಮವನ್ನು ನೀನು ಅನುಭವಿಸ್ತೀಯಪ್ಪ ಅಂತ ಹೇಳ್ತಾರೆ ಆ ಮುಂದಿನ ಜನ್ಮ ಅಂತ ಇದ್ರೆ ಕೂಡಿದಷ್ಟು ಒಳಿತು ಮಾಡು ನೀನು ಜನ್ಮ ಜನ್ಮದ ವಿಚಾರವನ್ನು ತೀರಿಸು ಯಾಕೆ ಹುಡುಕಿಕೊಂಡು ಬಂದ ಕಾರಣ ಗುರುವೇ ಅಂತ ನೀವು ಹುಡುಕಿಕೊಂಡು ಬಂದ ಕಾರಣ ಹೇಳುವಂಥ ವಿಚಾರ ಅವ್ರಿಗೆ ಯಾವುದೂ ಇಲ್ಲ ಈಗ ಇದೆಲ್ಲ ಅವರು ಕೇಳಿ ಹಾಕಿದ್ದು ಈ ವಸ್ತ್ರ ಹಾಕಿದ್ದು ಯಾರಿಗೆ ಬೇಕಾಗಿ ಭಕ್ತರ ಪ್ರೀತಿ ಆಗ ಭಕ್ತರ ಹತ್ರ ಅನೇಕ ರೀತಿಯ ವಿಚಾರಗಳಲ್ಲಿ ಇರ್ತದೆ ಭಕ್ತರಲ್ಲಿ ತಿಳಿದೋ ತಿಳಿಯದ ಮಾಡಿದ ಇರ್ತದೆ ಹಾ ಇನ್ನು ಮುಂದೆ ಇಂಥ ತಪ್ಪುಗಳಲ್ಲ ಆಗಬಾರ್ದು ಒಂದು ಸಜ್ಜನರ ಸಹವಾಸದಿಂದ ಸನ್ಮಾರ್ಗದ ದಾರಿಯಲ್ಲಿ ನಡೆಯಪ್ಪ ಒಳ್ಳೆಯ ದಾರಿಯಲ್ಲಿ ನಡಿ ನಿನ್ನ ಜೊತೆಗೆ ಇರ್ತೇನೆ ಅಂತ ಹೇಳುವುದಕ್ಕೆ ಗುರು ಮಾಲೆ ಧಾರಣೆ ಮಾಡು ನಿನ್ನ ಜೊತೆಯಲ್ಲೇ ಇರ್ತೇನೆ ಏನು ಹೆಚ್ಚು ಕಡಿಮೆ ಆದರೂ ಒಟ್ಟಿಗೆ ಇದ್ದೇನೆ ಯಾವುದೊಂದು ರೀತಿಯಲ್ಲಿ ಇದ್ದೇನೆ ಎದುರು ಬೇಡ ನಿನ್ನ ಹೃದಯದಲ್ಲೇ ಇದ್ದೇನೆ ನಾನು ಎಂಬ ಸ್ಥಿತಿಯನ್ನು ಗುರು ಕರುಣಿಸಿದರೂ ಕೂಡ ಆ ಶಿಷ್ಯನಾದವನು ಭಕ್ತನಾದವನು ಅದನ್ನು ಇಟ್ಟುಕೊಳ್ಬೇಕು ಅದನ್ನು ಬೆಳೆಸಬೇಕು ನಾವು ಆಡುವ ಮಾತುಗಳೆಲ್ಲ ಅಷ್ಟು ಪವಿತ್ರವಾಗಿರಬೇಕು ನಾವು ನೋಡುವ ದೃಷ್ಟಿಗಳೆಲ್ಲ ಅಷ್ಟು ಪವಿತ್ರವಾಗಿರಬೇಕು ನಾವು ಕೇಳುವ ವಿಚಾರಗಳೆಲ್ಲ ಅಷ್ಟು ಪವಿತ್ರವಾಗಿರಬೇಕು ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳು ಇನ್ನೊಬ್ಬರಿಗೆ ಒಳಿತನ್ನು ಕೊಡುವಾಗಿರಬೇಕು ಒಬ್ಬರ ಮನಸ್ಸನ್ನು ನೋಯಿಸುವಾಗಿರಬಾರ್ದು ಇದೆಲ್ಲ ರುದ್ರಾಕ್ಷಿ ಮಾಲೆ ಗುರುಮಾಲೆ ಧಾರಣೆ ಮಾಡುವಾಗ ಹೇಳುವಂಥ ವಿಚಾರಗಳು ಅದೇ ಹೇಳುದಲ್ವ ಕೋಟ್ಯಾನು ಕೋಟ್ಯ ಅಂತ ಜನಗಳಿಗೆಲ್ಲ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ಯಾವ ಸಮಯದಲ್ಲಿ ಏನು ಬರ್ತಾ ಆಗ ಮಾತಾಡಿದರೆ ಆಯಿತು ಎಲ್ಲ ಮಾಡಿ ಇಟ್ಟುಕೊಳ್ಳಿ ಒಂದೊಂದು ಸಂದೇಶವನ್ನು ಅದರಲ್ಲಿ ಕೇಳಲಿ ಅಷ್ಟೇ ಹಾಂ ಸಮಯ ಕಾಲ ಯಾವ ಸಮಯದಲ್ಲಿ ಏನು ಮಾತಾಡಿಸ್ತೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು ಹಾಂ ಆಗ ಸನ್ಮಾರ್ಗ ವೃತ್ತ ಪ್ರಾರಂಭ ಮಾಡುವಾಗ ಏನು ಹೇಳಬೇಕು ಭಕ್ತಾದಿಗಳೆಲ್ಲ ಇದನ್ನು ಮುಖ್ಯವಾಗಿ ತಿಳಿದುಕೊಳ್ಬೇಕು ಏನು ಹೇಳಬೇಕು ಭಕ್ತಾದಿಗಳೆಲ್ಲ ನಾವು ತಿಳಿದು ತಿಳಿದು ಮಾಡಿದ ತಪ್ಪುಗಳಿದ್ದರೆ ಎಲ್ಲವನ್ನು ಕ್ಷಮಿಸಿಬಿಟ್ಟು ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆಯ ಸ್ಥಿತಿಯನ್ನು ಕಂಡುಕೊಂಡು ಅನೇಕ ರೀತಿಯ ಪರಿವರ್ತನೆ ಆಗಲಿ ಗುರುದೇವ ಅಂತ ಹೇಳಿ ಈ ಪೂಜೆಯನ್ನು ಪ್ರಾರಂಭ ಮಾಡಬೇಕು ಈ ವೃತ್ತವನ್ನು ಇದೆಲ್ಲ ಅರ್ಥ ಆದರೆ ಒಳ್ಳೆಯದು ಆಗ ಏನು ಕೇಳಬೇಕು ಈ ದೇಶಕ್ಕೂ ಈ ಮನೆಗೂ ಜಗತ್ತಿಗೂ ಒಳಿತುಂಟಾಗಲಿ ಗುರುದೇವ ಈ ಸನ್ಮಾರ್ಗ ವೃತ್ತ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಇದರಿಂದಾಗಿ ಮನೆಗೂ ದೇಶಕ್ಕೂ ಜಗತ್ತಿಗೂ ಒಳಿತುಂಟಾಗಲಿ ಇದು ಜಗತ್ತಿಗೆ ಕೊಡುವ ಸಂದೇಶ ಇದು ಒಂದು ಮನೆಗೆ ಕೊಡುವ ಸಂದೇಶ ಅಲ್ಲ ಆದರೆ ಒಂದು ಮನೆಯಿಂದ ಜಗತ್ತಿನಾದ್ಯಂತ ಹೋಗುವಂಥ ಸಂದೇಶ ಅದಕ್ಕೆ ಹೇಳೋದು ಇಲ್ಲಿ ಆ ದೇಶದಿಂದ ಎಲ್ಲಿ ಬಂದು ಕೂತ್ಕೊಂಡಿದ್ದಾರೆ ಅಂತ ಹೇಳಿದರೆ ಅಷ್ಟು ಸುಲಭ ಅಲ್ಲ ಅಂತ ಹೇಳೋದು ಇದು ಆಕಸ್ಮಿಕ ಅಲ್ವಾ ಯಾವುದೇ ಒಂದು ಪ್ಲ್ಯಾನ್ ಇಲ್ಲ ಅವರಲ್ಲೂ ಪ್ಲ್ಯಾನ್ ಇಲ್ಲ ನಮ್ಮಲ್ಲೂ ಪ್ಲ್ಯಾನ್ ಇಲ್ಲ ಆದರೆ ಆ ಸಮಯಕ್ಕೆ ಬಂದು ಸೇರಿಕೊಂಡ್ರು ಅಂತೇಳಿದರೆ ಇದು ಜನ್ಮ ಜನ್ಮಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳಿದರೆ ನೀವು ನೀವು ನಿಮ್ಮ ನ್ಯಾಯದಲ್ಲಿ ಅರ್ಥ ಮಾಡಿಕೊಳ್ಳಿ ಇಲ್ಲಿ ನಡೆಯುವುದು ವಿಚಾರ ಎಲ್ಲವೂ ಅವರವರ ಜನ್ಮಕ್ಕೆ ಸಂಬಂಧಪಟ್ಟಿದ್ದರೆ ಮಾತ್ರ ಇಲ್ಲಿ ಬರಲಿಕ್ಕಾಗ್ತದೆ ಅವರ ವಿಧಿಯಲ್ಲಿ ನಾವಿದ್ದರೆ ಮಾತ್ರ ಬರಲಿಕ್ಕಾಗ್ತದೆ ಅವರ ವಿಧಿಯಲ್ಲಿ ನಾವಿರಬೇಕು ನಮ್ಮ ವಿಧಿಯಲ್ಲಿ ಅವರಿರಬೇಕು ಎಲ್ಲರಿಗೂ ಇಲ್ಲಿಗೆ ಬರಲಿಕ್ಕೆ ಆಗುವುದಿಲ್ಲ ಖಂಡಿತ ಸಾಧ್ಯ ಅಲ್ಲ ಎಲ್ಲರಿಗೂ ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಖಂಡಿತವಾಗಿಯೂ ಸಾಧ್ಯ ಇಲ್ಲ ಅಂತರಾತ್ಮದಲ್ಲಿ ಗುರು ಅವರವರ ಅಂತರಾತ್ಮದಲ್ಲಿ ಗುರುವನ್ನು ಕೂತುಕೊಂಡಿಸಿದ್ರೆ ಖಂಡಿತವಾಗಿಯೂ ಎಲ್ಲವನ್ನು ದಾಟಿ ಬರಲಿಕ್ಕಾಗ್ತದೆ ಅವರವರ ಅಂತರಾತ್ಮದಲ್ಲಿ ಗುರುವನ್ನು ಕೂತ್ಕೊಳಿಸಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ನೀವು ಏನೋ ಪ್ಲ್ಯಾನ್ ಮಾಡಿದರೂ ಆ ಗುರು ದರ್ಶನ ನಿಮಗೆ ಆ ಸಮಯಕ್ಕೆ ಸಿಕ್ಕಲಿಕ್ಕಿಲ್ಲ ದರ್ಶನ ಯಾವಾಗ ಬೇಕಾದ್ರೂ ಸಿಗ್ಬೋದು ಯಾವಾಗ ಬೇಕಾದ್ರೂ ಮಾತಾಡ್ಬೋದು ಯಾವಾಗ ಬೇಕಾದರೂ ಇರ್ಬೋದು ಆದರೆ ಕೆಲವು ದಿನಗಳು ಉಂಟಲ್ವ ಅಪವಿತ್ರವಾದ ದಿನಗಳು ಆ ದಿನದಲ್ಲಿ ಬಂದು ಸೇರುದು ಅಂತೇಳಿ ಅಷ್ಟು ಸುಲಭ ವಿಚಾರ ಅಲ್ಲ ಆಗ ಇವತ್ತು ಗುರುಮಾಲೆ ಧಾರಣೆ ಮಾಡಿ ಹದಿನೆಂಟನೇ ದಿನ ಆಗುವಾಗ ತೈ ಪೂಜೆ ತೈ ಪೂಜೆ ಅಂದರೆ ಏನು ಗುರು ಶಿಷ್ಯರ ಪೂಜೆ ಗುರು ಶಿಷ್ಯರ ಸಂಬಂಧ ತೈ ಪೂಜೆ ಅಂತ ಹೇಳಿದ್ರೆ ಆಯ್ತು ಎಂತ ಮಗಳೇ ಸೆಕೆ ಆಗ್ತದ ಹಾ ಫ್ಯಾನ್ ಹಾಕು ಸೆಖೆ ಹಾಕದ್ರೆ ಮಗುವಿಗೆ ದೀಪ ಉಂಟು ಮಗಳೇ ನೋಡು ಆ ಶಕೆಯನ್ನು ಸಹಿಸಿಕೊಳ್ಬೇಕು ಅಂತ ಹೇಳ್ತಾ ಭಗವಂತ ಅರ್ಥ ಆಯ್ತಾ ಶೆಕೆಯನ್ನು ಸಹಿಸಿಕೊಳ್ಬೇಕಂತ ಸ್ವಲ್ಪ ಹೊತ್ತು ಈ ವಯಸ್ಸಿನಲ್ಲೇ ಸಹಿಸಿಕೊಳ್ಳಲಿಕ್ಕೆ ಕಲ್ತರೆ ಹಾ ಬೆಳೀತಾ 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 ಉಂಟಲ್ವ ಅದ್ಭುತ ಚೈತನ್ಯ ಆಗ್ತದೆ ಶಕ್ತಿ ಆಗ್ತದೆ ಆಯ್ತಾ ಹಾಗೆ ಇನ್ನು ಕೆಲವರ ಮನೇಲಿ ಫ್ಯಾನೇ ಇಲ್ಲ ಹಾ ಯಾವ್ಯಾವ ರೀತಿಯೆಲ್ಲ ಜೀವನ ಮಾಡ್ತಾರೆ ಅವ್ರು ಏನು ಹೇಳೋದು ಆಗುವಾಗ ಹಾ ಅವರೇನು ಹೇಳಲಿಕ್ಕೆ ಆಗ್ತದೆ ಅಲ್ವಾ ಇದು ತಿಳಿಯುವುದು ಸಣ್ಣ ಮಗುವಿನಿಂದಲೇ ಹೇಳಿಕೊಡ್ಬೇಕು ಎಲ್ಲ ವಿಚಾರ ಆಗ ಪ್ರಪಂಚದಾದ್ಯಂತ ಹೋಗಿ ಸೇರುವಂಥ ವಿಚಾರ ಈ ಸಣ್ಣ ಮಾರ್ಗದ ವಿಚಾರ ಅಂತೇಳಿ ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಏನು ಹೇಳ್ತಾರೆ ಏನು ಸಿಗ್ತದೆ ಎಲ್ಲವನ್ನು ಒಳಗಿಟ್ಟುಕೊಂಡು ಅದೇ ದಾರಿಯಲ್ಲಿ ಹೋಗಲಿಕ್ಕೆ ಪ್ರಯಾಣ ಮಾಡಬೇಕು ಯಾವ ದಾರಿಯಲ್ಲಿ ಹೇಳಿದ್ದಾರೆ ಅದೇ ದಾರಿಯಲ್ಲಿ ಹೋಗಬೇಕು ಅಂತ ಹೇಳೋದು ಯಾವ್ಯಾವ ದಾರಿಯಲ್ಲಿ ಹೋಗೋದಲ್ಲ ಹಾಂ ಒಂದೇ ದಾರಿಯಲ್ಲಿ ಪ್ರಯಾಣ ಮಾಡುವಾಗ ನೀವು ಎಲ್ಲಿಗೆ ಮುಟ್ಟಬೇಕು ಅಲ್ಲಿ ಮುಟ್ತೀರಿ ಸನ್ಮಾರ್ಗ ವೃತ್ತ ಏನು ಮಾಡ್ತದೆ ಅಂತ ಹೇಳೋದು ಹಾಂ ಈ ವೃತ್ತದಲ್ಲಿ ಬೇಕಾದ್ದೇನು ಗೊತ್ತಾ ಮನಸ್ಸು ಶುದ್ಧ ನೀವು ಕೆಲಸ ಮಾಡಿ ಎಲ್ಲಿಗೆ ಬೇಕಾದ್ರೂ ಹೋಗಿ ಯಾರ ಜೊತೆ ಬೇಕಾದರೂ ಮಾತಾಡಿ ನಿಮ್ಮ ನಿಮ್ಮ ಕೆಲಸ ಕಮಿಟ್ಮೆಂಟ್ ಅಲ್ಲಿರುವಾಗ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅವರತ್ರ ಮಾತಾಡಬೇಕು ಇವ್ರ ಮಾತಾಡಬೇಕು ಎಲ್ಲ ಇರ್ತದೆ ಯಾವ ಸಂದರ್ಭ ಸಮಯ ಸಂದರ್ಭ ಬಂದರೂ ಕೂಡ ದುಡುಕಿ ಮಾತಾಡಬಾರ್ದು ನಾಲಿಗೆ ಹಿಡಿತದಲ್ಲಿರಬೇಕು ಈ ಸನ್ಮಾರ್ಗ ವೃತ್ತ ಆಚರಿಸುವವರಲ್ಲಿ ನಾಲಿಗೆ ಹಿಡಿತದಲ್ಲಿರಬೇಕು ಅಪ್ಪಿ ತಪ್ಪಿ ಕೆಟ್ಟ ವಿಚಾರಗಳು ಬರಬಾರ್ದು ನಾಲಿಗೆಯಲ್ಲಿ ಇದೆಲ್ಲ ಪ್ರಾಕ್ಟೀಸ್ ಕೂಡಿದಷ್ಟು ಪ್ರೀತಿ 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 ಪ್ರೀತಿಯಲ್ಲೇ ಮಾತಾಡಿ ಒಬ್ಬ ಆಪೋಸಿಟ್ ಇದ್ದವ ಏನೋ ಒಂದು ನಿಮ್ಮನ್ನು ಮಾತಾಡ್ಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವ ಹೇಳುವ ಮಾತುಗಳು ನಿಮ್ಮ ಕಿವಿಯೊಳಗೆ ಹಾಗೆ ನಿಮ್ಮ ಕಿವಿಯನ್ನು ಸ್ವಲ್ಪ ಕಾಪಾಡಿಕೊಳ್ಳಿ ಅದಕ್ಕೆ ಹೇಳೋದು ಸಲ್ಮಾರ್ಗ ವೃತ್ತ ಹಾಗೆ ಇದೆಲ್ಲ ಜೊತೆಗೆ ಇದ್ದುಕೊಂಡು ಜೊತೆ ಇದ್ದುಕೊಂಡು ಅಭ್ಯಾಸ ಮಾಡಬೇಕು ಹದಿನೆಂಟು ದಿನ ಆದರೆ ಈಗಿನ ಕಾಲದಲ್ಲಿ ಆಗುವುದಿಲ್ಲ ಹದಿನೆಂಟು ದಿನ ಜೊತೆಗೆ ಇರಲಿಕ್ಕೆ ಎಲ್ಲರಿಗೂ ಕೆಲಸ ಕಾರ್ಯಗಳಲ್ಲಿರುವಾಗ ಅವರವರು ಇರುವ ಸ್ಥಳದಲ್ಲಿ ಈ ವ್ರತವನ್ನು ಪಾಲಿಸಿದರೆ ಭಾಳ ಒಳ್ಳೆಯದು ಈ ವೃತದಲ್ಲಿ ಮುಖ್ಯವಾಗಿ ಗೆಲ್ಲಬೇಕಾದ ಯಾರನ್ನಂದರೆ ನಮ್ಮ ಶತ್ರುವನ್ನು ನಮ್ಮ ಶತ್ರು ಇದ್ದಾರೆ ಮೂವರು ಬಹಳ ಬಲಿಷ್ಠವಾದ ಶತ್ರುಗಳು ಕಣ್ಣು ಕಿವಿ ನಾಲಿಗೆ ಈ ಮೂರು ಶತ್ರುವನ್ನು ನಾವು ಗೆಲ್ಲಬೇಕು ಆ ಮೂರು ಶತ್ರುವನ್ನು ಗೆಲ್ಲಬೇಕು ಅಂತ ಹೇಳಿದರೆ ನಮ್ಮ ಒಳಗೆ ಸ್ವಲ್ಪ ಪರಿವರ್ತನೆ ಆಗಬೇಕು ನಮ್ಮ ಒಳಗೆ ಪರಿವರ್ತನೆ ಆಗಬೇಕು ಅಂತೇಳಿ ನಮ್ಮ ಭಾವನೆಗಳು ಸ್ವಲ್ಪ ವ್ಯತ್ಯಾಸ ಆಗಬೇಕು ನಮ್ಮ ಭಾವನೆಗಳು ವ್ಯತ್ಯಾಸ ಆಗಬೇಕು ಅಂತೇಳಿ ನಮ್ಮ ಆಹಾರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಬೇಕು ನಮ್ಮ ಆಹಾರದಲ್ಲಿ ವ್ಯತ್ಯಾಸ ಆದರೆ ಎಲ್ಲವೂ ಸರಿಯಾಗ್ತದೆ ಹಾ ಆಗ ಯಾವ ರೀತಿ ಊಟ ಮಾಡಬೇಕು ಸೂರ್ಯ ಅಸ್ತಮಾನ ಆಗೋದ್ರೊಳಗೆ ಊಟ ಮಾಡಿ ಮುಗಿಸ್ಬೇಕು ಏನು ಊಟ ಮಾಡಿದರೂ ಸೂರ್ಯ ಅಸ್ತಮಾನದೊಳಗೆ ಊಟ ಮಾಡಿ ಮುಗಿಸ್ಬೇಕು ಸೂರ್ಯ ಅಸ್ತಮಾನ ಆದ ನಂತರ ಊಟ ಮಾಡಬಾರ್ದು ನಿಜವಾದ ಸ್ಥಿತಿ ಇದೆ ಆದರೂ ಕೆಲವು ಸಮಯ ಆಗೋದಿಲ್ಲ ಎಚ್ ವ್ಯತ್ಯಾಸ ಆಗ್ತದೆ ಆ ಸಮಯದಲ್ಲಿ ರಾತ್ರಿ ಹೊತ್ತು ಊಟವನ್ನು ಬಿಟ್ಟು ಏನೋ ಒಂದು ಫಲಹಾರ ಅನ್ನವನ್ನು ಬಿಟ್ಟು ಬಿಡಬೇಕು ಅರ್ಥ ಆಯ್ತಲ್ವ ಆ ಸಮಯದಲ್ಲಿ ಏನೋ ಒಂದು ಫಲಹಾರ ಏನೋ ಒಂದು ಹಣ್ಣು ಹಂಪಲ್ ಏನೋ ಒಂದು ಲಿಕ್ವಿಡ್ ಐಟಮ್ ಬೆಳಗ್ಗೆ ಆದಷ್ಟು ಬೇಗ ಎಳ್ಳಿ ಕಲಿಬೇಕು ಕೂಡಿದಷ್ಟು ಮಟ್ಟಿಗೆ ನಾಲ್ಕು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಲಿ ಕಲಿಬೇಕು ತಣ್ಣೀರು ಸ್ನಾನ ಈ ತಣ್ಣೀರು ಸ್ನಾನ ಮಾಡುವುದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಬ್ರಹ್ಮಚರ್ಯತ್ವ ಎಂಬುದು ನಮ್ಮ ದೇಹಕ್ಕೆ ಅನೇಕ ರೀತಿಯ ಚೈತನ್ಯ ಎಂಬುದು ಶಕ್ತಿ ಎಂಬುದು ನಮ್ಮ ಒಳಗೆ ಸೃಷ್ಟಿಯಾಗಿ ಕೊಡ್ತದೆ ಈ ತಣ್ಣೀರು ಸ್ನಾನದಲ್ಲಿರುವ ಮಹತ್ವ ನಮ್ಮ ಬುದ್ಧಿಯನ್ನು ಬಹಳ ಸೂಕ್ಷ್ಮಗೊಳಿಸ್ತದೆ ತಣ್ಣೀರು ಸ್ಥಾನದಲ್ಲಿ ಕೂಡಿದಷ್ಟು ಮಟ್ಟಿಗೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಎದ್ದು ಒಂದು ತಣ್ಣೀರು ಸ್ನಾನ ಮಾಡಿ ಇಲ್ಲಿ ಹೇಳಿರುವ ಹಾಗೆ ಗುರುಮಂತ್ರ ಇದೆ ಅರ್ಥ ಆಯ್ತಾ ಅನುಷ್ಠಾನ ಮಂತ್ರ ಈ ಅನುಷ್ಠಾನ ಮಂತ್ರವನ್ನು ನಾವು ಹೇಳ್ತಾನೆ ಬರಬೇಕು ಕೂಡಿದಷ್ಟು ಟೈಮ್ ಸಿಗುವಾಗ ಎದ್ದಾಗ ಒಂದು ಸಲ ಹೇಳಬೇಕು ಆ ಹೇಳುವಾಗ ಯಾವ ರೀತಿ ಹೇಳಬೇಕು ಹೇಳ್ಬೇಕು ಎಂತಾಯ್ ಮಗಳಿರ್ತದೆ ಅದರ ಪಾಡಿಗೆ ಆಯ್ತಾ ಆಗ ಹೇಳುವಾಗ ಯಾವ ರೀತಿ ಹೇಳಬೇಕು ನಾವು ಇದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಬೇಕು ಆ ಒಂದು ಕನ್ನಡಿ ಇಟ್ಟುಕೊಳ್ಬೇಕು ಕನ್ನಡಿ ಮುಂದೆ ಒಂದು ಜ್ಯೋತಿ ಇಟ್ಟುಕೊಳ್ಬೇಕು ನಮ್ಮ ಮುಖ ಕಾಣುವಾಗಿ ಕೂತುಕೊಂಡ್ರು ಆಗ್ಬೋದು ನಿಂತುಕೊಂಡ್ರೂ ಆಗ್ಬೋದು ನಮ್ಮನ್ನು ನಾವು ನೋಡಿಕೊಳ್ಬೇಕು ಆ ಕನ್ನಡಿಯಲ್ಲಿ ಆ ಜ್ಯೋತಿ ಕಾಣಬೇಕು ಕನ್ನಡಿಯಲ್ಲಿ ಕಾಣಬೇಕು ಜ್ಯೋತಿ ಅದರ ಮುಂದೆ ನಿಂತು ಏನೋ ಒಂದು ಪ್ರಾರ್ಥನೆಯೋ ಏನೋ ಒಂದು ಕಣ್ಣು ಮುಚ್ಚಿ ಕೂತ್ಕೊಳ್ಳೋದು ಏನೋ ಒಂದು ಈ ಹಿಂದೆಲ್ಲ ಹೇಳಿದೆ ಅಭ್ಯಾಸ ಇದೆಲ್ಲ ಇದರಲ್ಲಿ ಅಭ್ಯಾಸ ಮಾಡಬೇಕು ಇದರ ಅಭ್ಯಾಸ ಮಾಡುವಾಗ ನಿಮ್ಮೊಳಗೇನು ಪರಿವರ್ತನೆ ಆಗ್ತಂತೆ ನೀವೇ ನೋಡಿಕೊಳ್ಳಿ ನಿಮ್ಮನ್ನು ನೀವು ನೋಡಿಕೊಳ್ಳಿ ನಿಮ್ಮ ಒಳಗಿರುವ ಜ್ಯೋತಿಯನ್ನು ನೀವು ನೋಡಿ ಅಂತೇಳು ಈ ಸನ್ಮಾರ್ಗ ವೃತ್ತ ಇದು ಏನಾಗ್ತದೆ ಅಂತ ಹೇಳಿದರೆ ನಿಮ್ಮ ಒಳಗೆ ನೀವು ನೋಡಲಿಕ್ಕೆ ಪ್ರಾರಂಭ ಮಾಡುವಾಗ ಆಗುವ ಆನಂದವೇ ಬೇರೆ ಅದು ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ ಈ ಜನ್ಮದಲ್ಲಿ ಆಗ್ತದೆ ಇಲ್ಲವೋ ಗೊತ್ತಿಲ್ಲ ಆದರೆ ಮುಂದಿನ ಜನ್ಮದಲ್ಲಿ ಅಂತೂ ಸಿಗುವುದಂತೂ ಸಿಕ್ಕೇ ಸಿಗ್ತದೆ ಇದಂತೂ ಸತ್ಯ ಆ ಮುಂದಿನ ಜನ್ಮ ಅಂತೇಳಿದರೆ ಹಿಂದಿನ ಜನ್ಮದ ಸಂಬಂಧ ಇದ್ದರೆ ದಾನೆ ಈಗ ಇವರಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಕಾರಣ ಒಂದು ಜನ್ಮ ಸಂಬಂಧ ಇದ್ದ ಕಾರಣದಾನೇ ಈ ಸಮಯಕ್ಕೆ ಬಂದು ಮುಟ್ಟಿದ್ದು ಹಾಂ ಆ ಗುರು ಯಾವ ರೀತಿ ಬರ್ತಾರೆ ಅಂತೇಳಿ ಗೊತ್ತಾಗುವುದಿಲ್ಲ ಅಂತ ಹೇಳೋದು ಆಗ ಅನುಷ್ಠಾನ ಮಂತ್ರವನ್ನು ಹೇಳಿಕೊಂಡೇ ಇರುವುದು ಸೂರ್ಯ ಅಸ್ತಮಾನದ ಒಳಗೆ ಕೂಡಿದಷ್ಟು ಕೆಲಸ ಎಲ್ಲ ಮುಗಿಸಿ ಊಟ ಮಾಡಿ ಸ್ವಲ್ಪ ಆರಾಮದಲ್ಲಿ ಇರುವುದು ಸೂರ್ಯ ಅಸ್ತಮನ ಆದ ಮೇಲೆ ಏನಾದರೂ ಲಿಕ್ವಿಡ್ ಆಹಾರ ಕೂಡಿದಷ್ಟು ಮಟ್ಟಿಗೆ ಒಳ್ಳೊಳ್ಳೆ ಚಿಂತನೆಗಳು ಒಳ್ಳೊಳ್ಳೆ ಪುಸ್ತಕಗಳು ಅಲ್ಲ ಒಳ್ಳೊಳ್ಳೆ ವಿಚಾರಗಳನ್ನು ಓದ್ತಾ ಇರಬೇಕು ಅರ್ಥ ಆಯ್ತಾ ಹೇಳಿದ್ರು ಮತ್ತೆ ಈ ಹದಿನೆಂಟು ದಿನದಲ್ಲಿ ಒಂದು ದಿನ ಒಂದು ಮನೆಗೆ ಹೋಗಿ ಭಿಕ್ಷೆ ಬೇಡಿ ಬರಬೇಕು ಒಂದು ದಿನ ಒಂದು ಮನೆಗೆ ಹೋಗಿ ಭಿಕ್ಷೆ ಬೇಡಿ ಅಕ್ಕಿ ಮತ್ತು ಬೆಲ್ಲವನ್ನು ತರಬೇಕು ಅಕ್ಕಿ ಮತ್ತು ಬೆಲ್ಲ ಮಾತ್ರ ಕೇಳಬೇಕು ಕಾಣಿಕೆ ಗೀಣಿಕೆ ಯಾವುದು ಕೇಳಬಾರ್ದು ಅದು ನಿಮಗೆ ಎಲ್ಲಿ ಇಷ್ಟ ಉಂಟು ಅಲ್ಲಿ ಆ ಭಿಕ್ಷೆ ಬೇಡಿ ತಂದ ಅಕ್ಕಿಯನ್ನು ಗುರುಗಳಿಗೆ ನೈವೇದ್ಯ ಮಾಡಿ ಪ್ರಸಾದ ಮಾಡಿ ತೈ ಪೂಜೆ ದಿನ ಶಿಷ್ಯಂದ್ರು ಊಟ ಮಾಡಿಸೋದು ನಿಜವಾಗಿ ಒಂದು ಗುರು ಊಟ ಮಾಡೋ ಸ್ಥಿತಿಯಾಗಿ ಅಂತೇಳ ಆ ಶಿಷ್ಯನಲ್ಲಿ ನಾನು ಎಂಬುದು ಹೋಗಬೇಕು ಅಂತ ಹೇಳುದು ನಾನು ಎಂಬುದಿದ್ರೆ ಇದು ಆಗುವುದಿಲ್ಲ ನಾನು ಎಂಬುದು ಹೋಗಲೇಬೇಕು ನಾನು ಎಂಬುದು ಹೋಯ್ತು ಅಂತೇಳಿ ಕಣ್ಣು ಮುಚ್ಚಿ ಕೂತ್ಕೊಂಡರೆ ಹೋಗೋದಿಲ್ಲ ಪ್ರಾಕ್ಟಿಕಲ್ ಆಗಿ ನಾನು ಎಂಬುದು ಹೋಗಬೇಕು ಆಗ ಮನುಷ್ಯರ ಜನ್ಮದಲ್ಲೇ ಒಂದು ಕೀಳಾಗಿರುವಂತ ವಿಷಯ ಯಾವುದಂದ್ರೆ ಭಿಕ್ಷುಕನ ಜನ್ಮ ಮನುಷ್ಯನ ಜನ್ಮದಲ್ಲೇ ಕೀಳಾಗಿರುವಂಥ ಒಂದು ಜನ್ಮ ಆ ಜನ್ಮದ ಅನುಭವ ಆಗಬೇಕು ಅಂತ ಹೇಳೋದು ಆ ಭಿಕ್ಷುಕರಾಗಬೇಕು ಅಂತ ಹೇಳೋದು ಆ ನಿಜವಾಗಿ ಒಂದು ಭಿಕ್ಷುಕರಾಗಬೇಕು ನಾವು ನಾವೆಲ್ಲರೂ ಭಿಕ್ಷೆ ಬಿಡಲಿಕ್ಕೆ ಬಂದದ್ದು ಅಂತೇಳಿ ಭಗವಂತ ಹಾಕಿದ ಭಿಕ್ಷೆ ಇದು ಯಾವುದು ಈ ಜನ್ಮ ಆ ಭಗವಂತ ಕೊಟ್ಟ ಭಿಕ್ಷೆ ಈ ಜೀವಾತ್ಮ ಆ ಭಗವಂತ ಕೊಟ್ಟ ಭಿಕ್ಷೆ ಈ ದೇಹ ಎಲ್ಲವೂ ಭಗವಂತ ಕೊಟ್ಟ ಭಿಕ್ಷೆ ಇದು ಈ ಭಗವಂತ ಕೊಟ್ಟ ಭಿಕ್ಷೆಯಲ್ಲಿ ನಾವು ಒಂದು ದಿನ ಆದರೂ ಭಿಕ್ಷೆ ಬೆಳೆದಿದ್ದರೆ ಹೇಗೆ ಆ ಭಿಕ್ಷೆ ಬೇಡುವಾಗ ಇರೋದು ವಿಚಾರ ಎಲ್ಲವೂ ಯಾರ್ಯಾರು ಅವಮಾನ ಮಾಡ್ತಾರೆ ಯಾರ್ಯಾರು ಬಾಗಿಲಾಗ್ತಾರೆ ಯಾರ್ಯಾರು ಏನೇನು ಹೇಳ್ತಾರೆ ಇದನ್ನು ಸಹಿಸಿಕೊಳ್ಳೋ ಶಕ್ತಿ ಇರಬೇಕು ಆ ಇದನ್ನು ಸಹಿಸಿಕೊಳ್ಳೋ ಶಕ್ತಿ ಇದ್ದವ ಗುರುವನ್ನು ಕಾಪಾಡ್ತಾನೆ ಅಂತೇಳಿ ಅರ್ಥ ಗುರುವನ್ನು ನೋಡಿಕೊಳ್ತಾನೆ ಅಂತ ಅರ್ಥ ಅವ ಯಾರನ್ನು ಕಾಯೋದಿಲ್ಲ ಅವನು ನಿಜವಾದ ಶಿಷ್ಯ ಅಂತೇಳಿ ಅರ್ಥ ನಾಲ್ಕು ಮನೆಗಾದರೂ ಹೋಗಿ ನನ್ನ ಗುರುವನ್ನು ನಾನು ನೋಡಿಕೊಳ್ತೇನೆ ಗುರುವಿನ ಆರೋಗ್ಯವನ್ನು ನಾನು ಕಾಪಾಡ್ತೇನೆ ಅಂತ ಹೇಳುವುದು ದೃಢವಾದ ಒಂದು ಅಚ್ಚಲವಾದ ಭಕ್ತಿ ಅವನೊಳಗೆ ಏನಾದರೂ ಸರಿ ಅಂತೇಳಿ ಅವ ಆ ಭಕ್ತ ಬರಬೇಕು ಈ ಭಕ್ತ ಬರಬೇಕು ಅದೆಲ್ಲ ನೋಡೋದಿಲ್ಲ ಅವ ನನ್ನ ಗುರುವಿಗೆ ಏನೂ ಬೇಕು ನಾನೇ ಮಾಡ್ತೇನೆ ಹಾಂ ನಾಲ್ಕು ಜನರ ಹತ್ರ ಕೇಳ್ತೇನೆ ಹಾಂ ಯಾಕೆ ನನಗೆ ಗುರುವಿನ ಸೇವೆ ಮಾಡಬೇಕು ಇಲ್ಲಿ ಕೆಲಸ ಮಾಡುವಾಗಿಲ್ಲ ಇಪ್ಪತ್ನಾಲ್ಕು ಗಂಟೆ ಅವರು ಬೇಕು ನನಗೆ ಹಾಂ ಹಾಗೆ ಅಂತೇಳಿ ಯಾವ ಥರ ಕೇಳುವಾಗೂ ಇಲ್ಲ ಕೇಳಬಾರದು ಆ ಶಿಷ್ಯ ಅಂತ ಹೇಳಿದವ ಏನು ಬೇಕು ಅವನ ಪ್ರಾರ್ಥನೆಯಿಂದ ತನ್ನಿನ ತಾನಾಗೆ ಬರ್ತದೆ ಒಂದು ವಿಚಾರ ಹಾ ಪ್ರಾರ್ಥನೆಯಿಂದ ತನ್ನಿನ ತಾನಾಗೆ ಬರ್ತದೆ ಅಂತ ಹೇಳಿದ್ರೆ ಆ ಪ್ರಾರ್ಥನೆ ನಿಮಗೆ ಆಗಬೇಕಾದ್ರೆ ನಿಮ್ಮ ಒಳಗಿರುವ ನಾನು ಎಂಬುದನ್ನು ಬಿಡಬೇಕು ಈ ನಾನು ಎಂಬುದನ್ನು ಬಿಟ್ಟರೆ ನಿಮ್ಮ ಮನಸ್ಸು ಒಳಮುಖ ಆಯಿತು ಅರ್ಥ ಆ ನಾನು ಎಂಬುದಿದ್ದರೆ ನಿಮ್ಮ ಮನಸ್ಸು ಒಳಮುಖ ಆಗಲಿಲ್ಲ ಅಂತೇಳಿ ಅರ್ಥ ಆ ನಾನು ಎಂಬುದೇ ಇಲ್ಲಿ ಮನಸ್ಸು ಆ ನಾನು ಎಂಬುದು ಒಳಮುಖ ಆದರೆ ಉಂಟಲ್ವ ಅದು ನೀನನ್ನು ಹುಡುಕಿಕೊಂಡು ಹೋಗ್ತಾನೆ ಇರ್ತದೆ ಯಾವುದು ಅಂತೇಳಿ ಆ ಭಗವಂತ ಯಾವುದು ಆ ಜ್ಯೋತಿ ಯಾವುದು ಆ ಜ್ಯೋತಿ ಅಂದರೆ ಏನು ಜ್ಯೋತಿ ಅಂದರೆ ಏನು ಅಂತೇಳಿ ಜ್ಯೋತಿಯ ಪಯಣ ದಿವ್ಯ ಜ್ಯೋತಿಯ ಪಯಣದೊಟ್ಟಿಗೆ ಅವನ ಜೀವನ ಇರ್ತಾನೆ ಅದು ಯಾವತ್ತೂ ಒಳ್ಳೆದನ್ನೇ ಹುಡುಕ್ತದೆ ಎಲ್ಲರಿಗೂ ಒಳಿತು ಮಾಡ್ತಾ ಉಳಿತು ಮಾಡ್ತಾ ಹೋಗ್ತದೆ ಯಾರಾದರೂ ಕಣ್ಣಿಗೆ ಕಾಣಿಗೆ ಒಂದು ಕಷ್ಟ ಅಂತ ಕಂಡ್ರೆ ನಿಮ್ಮ ಕೈಲಾದ ಒಂದು ಸೇವೆ ಮಾಡಿ ಮನುಷ್ಯ ಜನ್ಮ ಎಂಬುದು ಸೇವೆಗಾಗಿರುವುದು ಎಂಬ ಸತ್ಯವನ್ನು ತಿಳಿಯ ಹದಿನೆಂಟು ದಿನದಲ್ಲಿ ಆದ ಅನುಭವ ಜೀವನ ಪೂರ್ತಿ ತಗೊಂಡು ಬರಬೇಕು ಅಂತ ಹೇಳೋದು ಹದಿನೆಂಟು ದಿನ ಯಾಕೆ ಅಂತೇಳಿದ್ರೆ ಕೊನೆಯ ಒಂದು ಹದಿನೆಂಟು ದಿನ ಹದಿನೆಂಟು ಸಿದ್ಧರುಗಳಿಗೆ ಬೇಕಾಗಿ ಆ ಗುರು ಪರಂಪರೆಗೆ ಬೇಕಾಗಿ ಆ ದಿನ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯನನ್ನು ವಿಶೇಷವಾಗಿ ಪೂಜೆ ಮಾಡುವ ದಿನ ಸುಬ್ರಹ್ಮಣ್ಯ ಅಂದರೆ ಮಹಾಜ್ಞಾನಿ ಸುಬ್ರಹ್ಮಣ್ಯ ಅಂದರೆ ಗುರು ಆ ಗುರುವನ್ನು ಪೂಜೆ ಮಾಡುವಾಗ ಶಿಷ್ಯ ಅಂದರೆ ಯಾವ ರೀತಿ ಇರಬೇಕು ಅಂದರೆ ಮುಂಚಿತವಾಗಿ ಬಂದು ಆ ಗುರುವಿಗೆ ಶರಣಾಗತಿಯಾಗಿ ಅಲ್ಲೆಲ್ಲ ಸೇವೆ ಎಲ್ಲ ಮಾಡಿ ತೈಪೂಜೆಯ ದಿನ ಅವರನ್ನು ಒಳ್ಳೆಯ ವಿಜೃಂಭಣೆಯಿಂದ ಪ್ರಪಂಚಕ್ಕೆ ತೋರಿಸಿ ಅವರಲ್ಲಿರುವ ಜ್ಞಾನವನ್ನು ತಾವು ತಿಳಿದುಕೊಂಡು ಪ್ರಪಂಚಕ್ಕೆ ಹಂಚುವ ದಿನ ಇದು ಕೊನೆಗೆ ಸಿಕ್ಕಿದ ಉತ್ತರ ಒಂದು ಹದಿನೆಂಟು ದಿನ ಆದರೂ ಸಾಕು ಅಂತ ಇದಾದರೂ ಮಾಡಲಿಕ್ಕೆ ಆಗ್ತದೆ ನೋಡುವ ಆದ ಕಾರಣ ಇದರಲ್ಲಿ ಗುರು ಶಿಷ್ಯರಿಗೆ ಸಂಬಂಧಪಟ್ಟು ನಿಮ್ಮ ಆತ್ಮಕ್ಕೆ ಸಂಬಂಧಪಟ್ಟು ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟು ನಿಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟು ಮಾಡುವ ವೃತ್ತ ಇದೆ ಯಾವುದು ಸನ್ಮಾರ್ಗ ವೃತ್ತ ನಿಮ್ಮನ್ನು ನೀವು ತಿದ್ದಿಕೊಳ್ಳೋದು ನಿಮಗೆ ತಪ್ಪು ಮಾಡಲಿಕ್ಕೆ ಆಗಲೇಬಾರ್ದು ತಪ್ಪಾದ ವಿಚಾರವೇ ಬರಬಾರ್ದು ಆ ಗುರು ಮಾಲೆ ಇರುವಾಗ ಆಗ ಗುರು ನಿಮ್ಮ ಒಟ್ಟಿಗೆ ಇದ್ದರೆ ಎಂಬ ಸ್ಥಿತಿ ನಿಮ್ಮೊಳಗೆ ಬರಬೇಕು ಆ ನಿಮ್ಮ ಒಳಗಡೆ ಗುರು ನಿಮ್ಮ ಒಟ್ಟಿಗೆ ಇದ್ದಾರೆ ಅಂತ ಹೇಳುವಾಗ ನೀವು ಮಾತಾಡೋದು ಕೂಡ ಆ ಗುರುವಿಗೆ ಸಮಾಧಾನವಾಗಿರಬೇಕು ಶಾಂತಿಯನ್ನು ತಂದು ಕೊಡಬೇಕು ಪ್ರೀತಿಯನ್ನು ತಂದುಕೊಡಬೇಕು ಸಂತೋಷ ಆಗಬೇಕು ನಿಮ್ಮೊಟ್ಟಿಗೆ ಗುರು ಇದ್ದರೆ ತರ್ಥ ಆಗ್ತಾ ಹೇಳೋದು ನಿಮಗೆ ನಿಮ್ಮೊಟ್ಟಿಗೆ ಗುರು ಇದ್ದರೆ ನೀವು ಹಾಗೆ ಮಾತಾಡ್ತೀರಿ ಇಲ್ಲಪ್ಪ ಇದ್ದಾರೆ ಗುರುದೇವರೇ ಮಾತಾಡಬೇಕಾ ಆಗ ಯಾರೋ ಬಂದು ಏನೊಂದು ಆಯ್ತು ಅಂದರೆ ಅವ್ರಿಗೆ ಒಳ್ಳೆಯದನ್ನೇ ಹೇಳ್ತೀರಿ ಒಳ್ಳೇದೇ ಆಗಲಿ ಸಂತೋಷವಾಗಿರಿ ಒಳ್ಳೇದಾಗಲಿ ಯಾಕೆ ಯಾವ ಮಾತಾಡೋದಲ್ಲ ಅದು ಅದು ಗುರು ಮಾತಾಡೋದು ಈ ಪ್ರಾಕ್ಟೀಸ್ ನಿಮ್ಮ ಒಳಗೆ ಬಂದರೆ ಉಂಟಲ್ಲ ಒಳ್ಳೆಯದು ಒಳ್ಳೇದು ಒಳ್ಳೆಯದು ಒಳ್ಳೆಯದು ಒಳ್ಳೇದು ಅಂತ ಬಂದರೆ ಅದು ಮತ್ತೆ ನಿಮ್ಮ ಜೀವನದ ಉದ್ದಕ್ಕೆ ಒಳ್ಳೆಯದೇ ಆಗೋದು ಅದು ಕೆಟ್ಟದಾಗೋದೇ ಇಲ್ಲ ಅದು ನಿಮ್ಮ ಒಳಗೆ ಹೋಗಬೇಕು ನಿಮ್ಮ ಒಳಗೆ ಹೋಗಿ ನಿಲ್ಲಬೇಕು ಅಂತ ಆದರೆ ಈಗ ಹೇಳಿದ ವಿಚಾರಗಳನ್ನೆಲ್ಲ ನೀವು ಜೀವನದಲ್ಲಿ ಪಾಲಿಸಬೇಕು ಹದಿನೆಂಟು ದಿನ ಯಾಕೆ ಅಂದರೆ ಗೊತ್ತಾಯ್ತಲ್ಲ ತಾಯಿಪೂಸಮ್ ಬರ್ತದೆ ಅದಕ್ಕೆ ಬೇಕಾಗಿ ತೈಪೂಸಮ್ ಅಂದರೆ ಮಗನ ಮಗನಿಗೆ ತಾಯಿ ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ವೇಲನ್ನು ಕೊಟ್ಟ ದಿನ ಜ್ಞಾನ ಪಂಡಿತ ನೀನು ಅಂತೇಳಿ ಜ್ಞಾನ ನಿಧಿ ನೀನು ಅಂತೇಳಿ ಸುಬ್ರಹ್ಮಣ್ಯನಿಗೆ ಆಗ ಸುಬ್ರಹ್ಮಣ್ಯ ಅಪ್ಪ ಅಮ್ಮನನ್ನು ಬಿಟ್ಟು ಹೋದ ಅಂತೇಳಿ ಅಲ್ವಾ ಆ ಗಣಪತಿ ಅಪ್ಪ ಅಮ್ಮನಿಗೆ ಅಲ್ಲೇ ಸುತ್ತು ಬಂದ ಅಂತೇಳಿ ಆದ ಕಾರಣ ಪಾರ್ವತಿ ಅಲ್ಲಿ ಹೋಗಿ ಮಗನನ್ನು ನೋಡ್ಲಿಕ್ಕೆ ಹೋಗಿ ತಾಯಿ ತಂದೆ ಹೋಗಿ ವೇಲನ್ನು ಕೊಡ್ತಾರೆ ಅದು ತೈ ಪೂಸನ್ ಅರ್ಥ ಇತ್ತ ಹೇಳೋದು ವಿಚಾರ ಹಾ ಇಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾದ ವಿಚಾರ ಎಲ್ಲರೂ ಹೇಳ್ತಾರೆ ದೇವರೊಳಗೆ ಜಗಳ ಆದ್ರೆ ಹೇಗೆ ಅಂತೇಳಿ ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು ಸುಬ್ರಹ್ಮಣ್ಯ ಹೇಳಿದ್ರೆ ಆಕಾಶ ತತ್ವ ಗಣಪತಿ ಅಂತ ಹೇಳಿದ್ರೆ ಭೂಮಿ ತತ್ವ ಇದು ತತ್ವ ಎರಡು ಅದ ಕಾರಣ ಸುಬ್ರಹ್ಮಣ್ಯ ಇಡೀ ಪ್ರಪಂಚ ತಿರುಗಿದ ಅಂತೇಳಿ ಗಣಪತಿ ನಿತ್ತಲ್ಲೇ ಅಪ್ಪ ಅಮ್ಮನಿಗೆ ಪ್ರದಕ್ಷಿಣೆ ಹಾಕಿದ ಅಂತೇಳಿ ಆ ನಿತ್ತಲ್ಲೇ ಅಂತ ಹೇಳಿದ್ರೆ ಅದು ಭೂತತ್ವ ಅಲ್ವಾ ಆ ಇವನು ಆಕಾಶ ತತ್ವ ಯಾರು ಸುಬ್ರಹ್ಮಣ್ಯ ಆದ ಕಾರಣ ಅದು ಆಜ್ಞಾಚಕ್ರ ಅಂತ ಹೇಳೋದು ಸುಬ್ರಹ್ಮಣ್ಯ ಅಂತೇಳಿದ್ರು ಹಾ ಎಷ್ಟು ಸೂಕ್ಷ್ಮ ಉಂಟಿದ್ರಲ್ಲಿ ನಾವು ಕಥೆಯಾಗಿ ನೋಡ್ಲಿಕ್ಕೆ ಹೋದರೆ ದೇವರು ಈಗೆಲ್ಲ ಮಾಡ್ತಾ ಇದ್ದಾರೆ ದೇವರಿಗೆ ಒಂದು ಇದು ಸ್ಟಡಿ ಇಲ್ವಾ ಇದನ್ನು ಬಿಡಿಸಿ ಹೇಳುವವರಿಲ್ಲ ಯಾಕೆ ಅಂತೇಳಿ ಹಾ ಇದನ್ನೆಲ್ಲ ಹೇಳೋದು ಉಂಟಲ್ಲ ಇದನ್ನೆಲ್ಲ ತಿಳಿಯುವುದು ಸನ್ಮಾರ್ಗ ಹಾಗೆ ಆಗ ಆ ತೈಪೂಜೆ ಅಂತ ಹೇಳಿದರೆ ಆ ತೈ ಪೂಜೆ ದಿನವೇ ಬರುವುದಲ್ಲ ಹದಿನೆಂಟು ದಿನ ಮುಂಚಿತವಾಗಿ ಬಂದು ಗುರುದೇವರ ಆಶೀರ್ವಾದ ಪಡ್ಕೊಂಡು ಆ ತೈ ಪೂಜೆ ಮೆಲ್ಲ ಮುಗಿಸಿ ಪರಿಪೂರ್ಣಗೊಳಿಸಿ ಅವರೊಂದು ಯಾತ್ರೆ ಹೋಗ್ತಾರೆ ಅಲ್ಲಿವರೆಗೆ ಅವರ ಜೊತೆಗಿದ್ದು ಸೇವೆ ಮಾಡಿ ಬಂದ ಭಕ್ತಾದಿಗಳನ್ನೆಲ್ಲ ಯಾರೆಲ್ಲ ಬರ್ತಾರೆ ಅವರಿಗೆಲ್ಲ ಎಷ್ಟು ಕೂಡ್ತದೆ ಅಷ್ಟರ ಮಟ್ಟಿಗೆ ಜ್ಞಾನವನ್ನು ತಿಳಿದುಕೊಂಡು ಜ್ಞಾನವನ್ನು ಹಂಚುವ ದಿನಗಳು ಇದು ಸನ್ಮಾರ್ಗ ಅಂತ ಹೇಳಿದರೆ ಆದರೆ ಈಗಿನ ಕಾಲದಲ್ಲಿ ಆಗೋದಿಲ್ಲ ಅಂಥ ಒಂದು ಸ್ಥಿತಿ ಇಲ್ಲ ಎಲ್ಲರಿಗೂ ಕೆಲಸ ಅದು ಇದು ಅರ್ಜೆಂಟ ಆ ಕಡೆ ಈ ಕಡೆ ಎಲ್ಲ ಇರ್ತದೆ ಅಲ್ಲ ಆಗ ನೀವು ಇರುವ ಸ್ಥಳದಲ್ಲೇ ಏನು ನಿಮಗೆ ಒಳ್ಳೆಯದು ಮಾಡಲಿಕ್ಕಾಗ್ತದೆ ಅಷ್ಟು ಒಳ್ಳೆಯದು ಮಾಡಿ ಮತ್ತು ಚಪ್ಪಲು ಹಾಕಬೋದು ಪ್ಯಾಂಟ್ ಶರ್ಟ್ ಹಾಕಬೋದು ಎಲ್ಲವೂ ಹಾಕಬೋದು ಅಥವಾ ಆಯ್ತಾ ಹಾಂ ಕೂಡಿದರೆ ಆ ಎಲ್ಲೋ ಕಲರ್ ಶಲ್ಯ ಅದು ಯಾವತ್ತು ಇದ್ದರೂ ನಿಮ್ಮ ದೇಹದಲ್ಲೇ ಇರಲಿ ಕೂಡಿದ್ರೆ ನಿಮ್ಮಿಂದ ಆದರೆ ಇಲ್ಲ ನಿಮ್ಮ ಅನುಷ್ಠಾನ ಎಲ್ಲ ಮಾಡೋ ಸಮಯದಲ್ಲಿ ಈಗ ಅವರು ಡಾಕ್ಟರ್ ಆಗಿದ್ದಾರೆ ಅವರಿಗೆಲ್ಲ ಅದು ಕಷ್ಟ ಆಗ್ತದೆ ಆಗ ಅವರ ಪೂಜೆ ಆ ಬೆಳಿಗ್ಗೆ ಒಂದು ಸಾಯಂಕಾಲ ಪೂಜೆ ಮಾಡೋ ಸಮಯ ಅದರಲ್ಲಿ ಹಾಕಿ ಪೂಜೆ ಮಾಡಿದಾಯ್ತು ಇದು ಸಹ ಹೇಳ್ತಾರಲ್ವ ಹಾ ಏಕಪ್ಪ ಹೀಗೇ ಇರಬೇಕು ಹೀಗೇ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲ ಹಾಂ ಆ ಸಮಯಕ್ಕೆ ಈಗ ಒಂದು ಪೂಜೆ ಮಾಡುವಾಗ ಹೇಗೆ ನಾವು ಗಂಧ ಹಾಕ್ತೇವೆ ಕುಂಕುಮ ಹಾಕ್ತೇವೆ ಭಸ್ಮ ಹಾಕ್ತೇವೆ ಎಲ್ಲ ಆಗ್ತೇವಲ್ಲ ಹಾಗೆ ಆ ಪೂಜೆ ಮಾಡೋ ಸಮಯ ಒಂದು ಶಾಲನ್ನು ಹಾಕಿ ಅದು ಗುರುತತ್ವ ಇದನ್ನೆಲ್ಲ ನೀವು ಸರಿಯಾಗಿ ಪಾಲಿಸ್ತಾ ಬಂದರೆ ಇದುವೇ ನಿಮ್ಮ ಜೀವನದಲ್ಲಿ ದೀಕ್ಷೆಯಾಗಿ ಪರಿವರ್ತನೆ ಆಗುತ್ತೆ ಅದು ನೀವೇ ಪಡೆದುಕೊಳ್ಳು ಆಗ ಒಂದು ರುದ್ರಾಕ್ಷಿ ಮಾಲೆಯಲ್ಲಿ ಏನು ಆಗ್ತದೆ ಒಂದು ರುದ್ರಾಕ್ಷಿ ಹಾಕಿದ್ರಿಂದ ಏನು ಆಗ್ತದೆ ಎಂಬ ವಿಚಾರವನ್ನು ಈ ವೃತ್ತದ ವಿಚಾರವನ್ನು ನೀವೇ ಅನುಭವಿಸಿ ಹೇಳಬೇಕು ನೀವೇ ಅನುಭವಿಸಿ ಈ ಪ್ರಪಂಚಕ್ಕೆ ಉತ್ತರವನ್ನು ಹೇಳಬೇಕು ನಿಮ್ಮ ಒಳಗಾದ ಪರಿವರ್ತನೆ ಆಯ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರಿಗೂ ಶುಭವಾಗಲಿ ಪ್ರಪಂಚಕ್ಕೆ ಒಳಿತಾಗಲಿ ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ಇದು ಸನ್ಮಾಗಭೂತದ ಮುಖ್ಯವಾದ ಬೀಜಾಕ್ಷರಂ ಅಂತ ಸತ್ಯವನ್ನೇ ನುಡಿ ಸತ್ಯಕ್ಷರಂ ಆ ಸದಾಶಿವ ನಿನ್ನಲ್ಲೇ ಬಂದು ಬಿಡ್ತಾನೆ ಆ ಸದಾಶಿವ ನಿನ್ನಲ್ಲೇ ಬಂದು ಬಿಡ್ತಾನೆ ಸತ್ಯವಂತನಾದರೆ ಕೂಡಿದಷ್ಟು ಮಟ್ಟಿಗೆ ಸತ್ಯವನ್ನು ನೋಡಿ ಸತ್ಯಕ್ಷರಂ ಸದಾಶಿವಂ ಆ ಸದಾಶಿವ ಯಾವಾಗ ನಿನ್ನೊಳಗೆ ಬಂದನು ನೀನು ಯಾವಾಗ ನಿನ್ನ ಒಳಗಿನ ಸದಾಶಿವನ ನೋಡಿದ್ಯೋ ಆವಾಗ ಎಲ್ಲವೂ ಸರ್ವ ಮಂಗಳವೇ ಸರ್ವ ಮಂಗಳ್ ಜಯಮಂಗಳಂ ಎಲ್ಲವೂ ಮಂಗಳವೇ ശുഭവാഗലി തിരുചിത്രംബല ഗുരുവേ ശരണം നമശിവായ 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 നമശിവായ